ಅಯ್ಯೋ, ಈ ಹಳ ತಲೆಲಿ ಎಲ್ಲಿಂದ ಬಂದೆರಡು ಏನು ಸೇರ್ಕೊಬಿಟ್ಟವೆ, ಒಂದೇ ಪಿಟಿ ಪಿಟಿ ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಬಿಡಕ್ಕಿಲ್ಲ. ಯಪ್ಪ ಯಪ್ಪ, ಎಷ್ಟೊತ್ತು ಕಾಲ ತೆಗ್ದು ಹೋಗಿತೀನೋ ಅನ್ಸ್ಬಿಟ್ಟದೆ. ಅಚ್ಚ ಆಲೆ ಕಡಿತಾ ಇದೆ. ಅಯ್ಯೋ, ನಂಗೂ ಕೆರ್ದು ಕೆರೆದು ತಲೆ ತುಂಬ ಗಾಯವೇ ಆಗೋಗದೆ. ಈ ಹಾಳಾದವು ಎರಡು ಸೇರ್ಕೊಬಿಟ್ಟು ಅದೇನು ಸಂಸಾರ ಮಾಡ್ತಾವೋ ಏನೋ ನನ್ನ ತಲೆಯಲ್ಲಿ, ಇನ್ ಕಿತ್ತೊಗ್ಯೋದು ಹೆಂಗೋ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಹೊಸ ಕತೆ ಪಾರ್ವತಿ ಮಾತಾಡ್ತಾ ಇರೋದು. ಇದೇನಪ್ಪ ಶಶಿ ಸತೀಶನ್ ಸ್ಟೋರಿ ಹಾಕ್ದೆ ಹೊಸ ಕತೆ ಹಾಕ್ತವ್ರೆ ಅನ್ಕೊಂಡ್ರಾ? ಏನು ಮಾಡೋಣ ಹೇಳಿ, ದಯವಿಟ್ಟು ಕ್ಷಮಿಸ್ಬೇಕು. ಆಲೇ ಒಂದು ವಾರದಿಂದ ವಿಡಿಯೋ ಹಾಕಿಲ್ಲ, ನಿಮಗೆ ಗೊತ್ತು, ಕೆಲವ್ರಿಗೆ ಗೊತ್ತೋ ಕೆಲವ್ರಿಗೆ ಗೊತ್ತಿಲ್ವೋ. ಏನಂದರೆ ನಮ್ಮ ವಿಡಿಯೋ ಮಾಡೋ ಈ ಕಾರ್ಟೂನ್ ಆ್ಯಪು ಇಷ್ಟು ದಿವಸ ವರ್ಕ್ ಆಗ್ತಾ ಇರಲಿಲ್ಲ, ಹಂಗಾಗಿ ಸ್ಯಾನೆ ತೊಂದರೆ ಆಗೋಯ್ತು. ಒಂದು ವಿಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇದ್ದಕ್ಕಿದ್ದಂಗೆ ನಿಂತೋಯ್ತು ಆ್ಯಪು. ಇವಾಗ ನಿನ್ನೆಯಿಂದ ಸರಿ ಹೋಗದೆ. ಈಗ ಅದನ್ನು ಪೂರ್ತಿ ಪ್ರಮಾಣದಲ್ಲೂ ಇನ್ನು ಸರಿ ಮಾಡಿ ಅವ್ರು ಕೊಟ್ಟಿಲ್ಲ. ಹಾಗಾಗಿ ಏನು ಕ್ಯಾರೆಕ್ಟ್ರ್ ಇದಾವೋ ಅವುಗಳನ್ನ ತಗೊಂಡು ನಾವು ಇವತ್ತಿನ ಸ್ಟೋರಿ ಮಾಡಿ ಕೊಡ್ತೀವಿ. ನಿಮಗೆ ಶಶಿ ಸತೀಶ್ ಸ್ಟೋರಿ ಮಾಡೋಕ್ಕೆ ಇನ್ನೂ ಹೊಸಿ ದಿನ ಹಿಡಿತದೆ, ಯಾಕೆಂದರೆ ನಮಗೆ ಆ ಕ್ಯಾರೆಕ್ಟರ್ಗಳನ್ನ ಅವರು ಬಿಟ್ಟಿಲ್ಲ. ಅದಕ್ಕೋಸ್ಕರ ಈ ಹೊಸ ಕಥೆಯಲ್ಲಿ ಯಾರ್ಯಾರು ಬರ್ತಿದ್ರೋ ಅವ್ರುಗಳು ಇವತ್ತಿನ ವಿಡಿಯೋದಲ್ಲಿ ಹೊಸ ಕಥೆಯಲ್ಲಿ ನಾವು ಯಾರು ಏನು, ನಮ್ಮ ಮನೆ ಕತೆ ಏನು ಅಂತವ ನಿಮ್ಗೆ ತಿಳಿಸಿ ಹೇಳ್ತೀವಿ. ನೀವು ನಮಗೂ ಸಪೋರ್ಟ್ ಮಾಡಬೇಕು. ನಿಮಗೆ ಶಶಿ ಸತೀಶನ ಕತೆ ಬರೋಗಂಟ ಈ ಚಾನಲ್ನಾಗೆ ನಮ್ಮೊಂದು ಕಾರ್ಟೂನ್ ಬರ್ತದೆ. ಆಮೇಲೆ ನಮಗೆ ಹೊಸ ಚಾನಲ್ಲು ಮಾಡಿಕೊಂಡು ಹೊಸ ಕತೆ ಹೊಸ ಚಾನಲ್ನಾಗ ಹಾಕ್ತೀವಿ. ಅಲ್ಲಿಗಂಟ ಇದರಲ್ಲೇ ನೋಡಿ, ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ನಿಮಗೆ ಶಶಿ ಸತೀಶನ ಸ್ಟೋರಿ ಹಾಕೋಕ್ಕಾಗದೇ ಇರೋದಕ್ಕೆ ದಯವಿಟ್ಟು ಕ್ಷಮಿಸಬೇಕು, ಇದರಲ್ಲಿ ನಮ್ಮ ತಪ್ಪೇನಿಲ್ಲ. ಅದು ಈ ಕಾರ್ಟೂನ್ ಆ್ಯಪಿಂದವ ಸ್ವಲ್ಪ ಇದಾಗೈತೆ. ಅವರು ಆದಷ್ಟು ಬೇಗ ಮಾಡ್ಕೊಡ್ತೀವಿ ಅಂತ ಹೇಳೋರೆ. ಅಲ್ಲಿಗಂಟ ಹೊಸಿ ನಮ್ಮ ಸ್ಟೋರಿಯ ನೋಡಬೇಕು. ಆಮೇಲೆ ನಿಮ್ಗೆ ನಮ್ಮ ಸ್ಟೋರಿ ಇಷ್ಟ ಆಯಿತು ಅಂದರೆ ಹೊಸ ಚಾನಲ್ಗೆ ಬನ್ನಿ, ಅಲ್ಲಿ ನಮ್ಮನ್ನು ನೋಡಿವ್ರಂತೆ. ಇಷ್ಟೇ ಸ್ನೇಹಿತರೆ, ಇಷ್ಟು ದಿವಸ ಯಾಕಪ್ಪ ವಿಡಿಯೋ ಹಾಕಿಲ್ಲ ಅಂತ ಬೈಕೋಬೇಡ್ರಿ, ತೊಂದರೆ ಆಯಿತು, ದಯವಿಟ್ಟು ಕ್ಷಮಿಸ್ಬಿಡಿ. ಸ್ನೇಹಿತರೆ, ಹಂಗೆ ಹೊಸ ಕತೆ ಪರಿಚಯ ನಿಮಗೆ ಸ್ವಲ್ಪ ಮಟ್ಟಿಗೆ ಮಾಡಿದ್ದು, ಹೋದ ವಾರದಾಗ ಒಂದು ವಿಡಿಯೋ ಹಾಕಿ. ಈಗ ನಾವು ಒಂದು ಏನು ಪರಿಸ್ಥಿತಿಲಿದ್ದೀವಿ, ನಾವು ಯಾರ್ಯಾರಿದ್ದೀವಿ ನಮ್ಮ ಮನೆಯಾಗೆ ಎಲ್ಲ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನಾನು ಪಾರ್ವತಿ, ನಮ್ಮ ಯಜಮಾನ ಪರಮೇಶ್ವರ. ನಮ್ಮದು ಮಿಡ್ಲ್ ಕ್ಲಾಸ್ ಕುಟುಂಬ. ನಾವು ಸಿಟಿನಾಗೆ ವಾಸ ಮಾಡ್ತಿರೋದು. ನಮಗೆ ಮೂರು ಜನ ಹೆಣ್ಮಕ್ಳು. ನಮ್ಮ ಯಜಮಾನ ಯಾವುದೋ ಒಂದು ಚಿಕ್ಕ ಪುಟ್ಟದ ಕೆಲಸ ಮಾಡ್ಕೊಂಡು ನಮ್ಮನ್ನ ಸಾಕ್ತಾ ಇರೋದು. ನಮಗೆ ಮೂರು ಜನ ಬೆಳೆದ ಹೆಣ್ಮಕ್ಳವ್ರೆ. ಇನ್ನು ಅವ್ರ ಜೀವನ ಹೆಂಗೆ ನಡೀತದೆ, ನಾವು ಹೆಂಗೆ ಇವತ್ತಿನ ಕಾಲದಲ್ಲಿ ಬದುಕ್ತೀವಿ, ಕಷ್ಟ ಸುಖ ಒಂದು ಹೇಳ್ಬೇಕಂದ್ರೆ ಮಿಡ್ಲ್ ಕ್ಲಾಸು ಫ್ಯಾಮಿಲಿ ಹೆಂಗಿರ್ತದೆ ಅಂತವ, ನೀವು ಸಿಟಿನಲ್ಲಿ ಹೆಂಗೆ ಜೀವನ ಮಾಡ್ತಾರೆ ಅಂತವ ಈ ಸ್ಟೋರಿನಲ್ಲಿ ನೋಡ್ಕೋಬೋದು. ಲೇ ಸುನೀತಾ, ಆ ಎಣ್ಣೆ ಕಾಯಿಸ್ಕೊಂಬಾರೆ, ಒಂದಿಷ್ಟು ತಲೆಗೆ ಹಚ್ಕೋತೀನಿ. ಈ ಏನು ಒಂದೇ ಸಮ ನನ್ನ ಪ್ರಾಣ ತಿಂತಾದೆ, ತಲೆ ಒಳಗೆ ಸಂಸಾರ ಮಾಡ್ತಾವೋ ಏನೋ. ಇನ್ನು ಮರ್ಗಿರಿ ಹಾಕ್ಬಿಟ್ರೆ ತಲೆ ತುಂಬ ಹೋಯ್ತವೆ.
ಅಮ್ಮ, ತಲೆಯಲ್ಲಿ ಏನಿದ್ದಾಗ ಎಣ್ಣೆ ಹಚ್ಕೋಬೇಡ್ವೆ, ಆಮೇಲೆ ಊಟ ಸಿಕ್ತು ಅಂತ ಹೇಳಿ ನೀನು ಹೇಳ್ದಂಗೆ ನಿನ್ನ ತಲೆ ಒಳಗಡೆನೆ ಸಂಸಾರ ಮಾಡಕ್ಕೆ ಶುರು ಮಾಡ್ಬಿಡ್ತವೆ. ಆಮೇಲೆ ನಿನ್ನ ತಲೆ ಏನ್ಗಳು ಊರಾಗೋಯ್ತೈತೆ. ಏನು ಕೊಡಲಿಲ್ಲ ಅಂದರೆ ಈ ಪಾರ್ವತಿ ಮನೇಲೂ ಏನು ಇಕ್ಕಲ್ಲ, ತಲೆಯಲ್ಲೂ ಏನು ಹಾಕಲ್ಲ ಅಂತ ಹೇಳಿ ಅವೇ ಹೊರಟೋಯ್ತವೆ. ಲೇ ಸುನೀತಾ, ಸಾಕು ಮುಚ್ಚೆ ಬಾಯಿ. ಎಣ್ಣೆ ಕಾಯಿಸ್ಕೊಂಬರಂದ್ರೆ ಅದನ್ನ ಮಾಡೋಕ್ಕಾಗದೇ ಇರೋ ಸಂಕಟಕ್ಕೆ ಸೋಂಬೇರಿ ಇಲ್ಲೇ ಇರೋದೆಲ್ಲ ನನಗೆ ಹೇಳ್ತೀಯ? ಹಾ ಹಾ ಸೋಂಬೇರಿ, ನಿನ್ ಕೈಲಿ ಏನು ಮಾಡೋಕ್ಕಾಗಲ್ಲ. ಅವನಿತಾ ಎಲ್ಲೋದ್ಲು, ಅವಳಿಗೆ ಹೇಳು ಕಾಯಿಸ್ಕೊಂಡು ಬರಲಿ. ಅವಳೆಲ್ಲಮ್ಮ ಇರ್ತಾಳೆ ಮನೇಲಿ. ನೀನು ಹೇಳಿದ ತಕ್ಷಣ ಪಾತ್ರೆನ ಹಂಗೆ ತೊಳೆದ್ನೋ ಬಿಟ್ನೋ ಅಂತ ಹೇಳಿ ತೊಳೆದು ದಬ್ಬಾಕ್ಬಿಟ್ಟು ಮೇಲ್ಗಡೆ ಸುಧಾ ಆಂಟಿ ಮನೆ ಟಿವಿ ನೋಡಕ್ ಹೋಗೋಳೆ ಕಿರ್ಚ್ಕೋಬೇಕಾದ್ರೆ. ಹಾಳಾದೋಳು ನಮ್ಮ ಮರ್ಯಾದೆ ತೆಗಿಯಕ್ಕೆ ಅಂತಾನೆ ಇದ್ದಾಳೆ, ದೊಡ್ಡೋಳಾಗೋಳೆ, ಅವಳ ತಲೆಯಲ್ಲಿ ಬುದ್ಧಿನೇ ಇಲ್ಲ. ಅಲ್ಲ, ಮದುವೆ ಮಾಡೋಕ್ಕೆ ಗಂಡನವ್ರು ಬರ್ತಾವ್ರೆ ಅಂಥದ್ರಲ್ಲಿ ಟಿವಿ ನೋಡಕ್ ಕಂಡೋರ್ ಮನೆಗೆ ಹೋಗ್ತಾಳೆ, ಏನಂತಾರೆ ನಮ್ಮನ್ನ? ಹಾ, ಮದುವೆ ಮಾಡೋಕ್ಕೆ ಗಂಡನವ್ರು ಬರ್ತಾವ್ರ, ಮದುವೆ ಆಗಕ್ಕೆ ಬರ್ತಾವ್ರೆ ಅಮ್ಮ? ಮುಚ್ಚೆ ಬಾಯಿ. ಹಾ, ಮಾತ್ಕೊಂದ್ಸರ್ ತಪ್ಪಿಡಿಯೋದ್ರಲ್ಲಿ ಏನು ಸಿಂಪ್ಲು, ಹೋಗಿ ಕರಿಯೋಗೆ ಅವಳನ್ನ, ಏನಂತಾರೆ? ಹಾ, ಹಂಗೆ ಅವಳ ಜೊತೆ ನೀನು ಹೋಗಿ ಕುತ್ಕೊಂಬಿಟ್ಟಿ ಅಲ್ಲೇನೆ, ಅದೆಂಗೋ ಕರಿಯಕ್ ಹೋದ್ರನ್ನ ಎಳೆಯಕ್ ಹೋದ್ರು ಅಂತ. ಅಯ್ಯೋ ಅಮ್ಮ, ಇಬ್ರು ಅಲ್ಲೇ ಕುತ್ಕೊಳ್ಳಲ್ವೇ? ಅಕ್ಕನ ಕೆಳಗೆ ಕಳಿಸ್ಬಿಟ್ಟು ಆಮೇಲೆ ನಾನು ಕುತ್ಕೊಂಡು ನೋಡ್ಕೊಂಬತ್ತೀನಿ, ಆಮೇಲೆ ಬಂದು ನಿನಗೆ ಸೀರಿಯಲ್ ಕತೆ ಹೇಳ್ತೀನಿ. ಮುಚ್ಚೆ ಬಾಯಿ, ನೀನೇ ಸೀರಿಯಲ್ ಕತೆ ಹೇಳ್ಬೇಕಲ್ಲ. ಓಹೋ, ನನ್ನ ಕತೆ ಹೇಳಕ್ಕೆ ಇವಳ ಗೌರ್ಮೆಂಟ್ ಕುತ್ಕೋತಾಳೆ. ಇನ್ನೊಂದೆರಡು ದಿವಸ ನಿಮ್ಮಪ್ಪಂಗೆ ಸಂಬಳ ಬಂದಿದ ತಕ್ಷಣ ಆ ಟಿ ವಿದು ಅದೇನು ದುಡ್ಡು ಹಾಕ್ಸ್ತೀನಿ, ಅಲ್ಲಿವರೆಗೂ ನಮ್ಮ ಮರ್ಯಾದೆ ತೆಗೆದಂಗೆ ಮನೇಲಿರ್ರಿ. ಆ ಪ್ರಣೀತಾ ಎಲ್ಲೋದ್ಲು? ಓ, ನಿನ್ನ ಮುದ್ದು ಮಗಳ ಮಲ್ಗವಳೆ, ಹೋಗೆಬ್ಸು. ಅದೆಷ್ಟೇ ನಿದ್ದೆ ಮಾಡ್ತಾಳೆ. ಈ ಸ್ಕೂಲ್ ಇಲ್ಲ ಅಂದರೆ ತಿನ್ನೋದು ಮಲ್ಗೋದು ಎರಡೇ ಕೆಲಸ ಅವಳಿಗೆ. ನೀನೇ ಮುದ್ದು ಮಾಡ್ಕೊಂಡಿಸಿದೆ, ಇನ್ನೇನಾಗುತ್ತೆ? ಸರಿ ಸರಿ, ನಿಮ್ಮನ್ನು ಕಟ್ಕೊಂಡು ನಾನು ತಲೆಗೆ ಎಣ್ಣೆ ಹಾಕೋಣಂಗೆ ಇವತ್ತು. ನೀನೇನು ಮಾಡಿ ಮೇಲೆ ಹೋಗ್ಬೇಡ, ಅಲ್ಲೇ ನಿಂತ್ಕೊಂಡು ಆ ಮನೆ ಕೆಳಗೆ ಇಳಿಸು, ಒಂಚೂರು ಮನೆ ಕಸ ಗುಡಿಸು. ನಾನು ಒಂಚೂರು ರೇಷನ್ ಅಂಗಡಿ ಹತ್ರ ಹೋಗ್ಬತ್ತೀನಿ. ಆ ರೇಷನ್ ಕೊಡ್ತೀನಿ ಕೊಡ್ತೀನಿ ಅಂತ ಒಂದು ಬೋರ್ಡ್ ಹಾಕಿದ್ದಾಯ್ತು, ರೇಷನ್ ಮಾತ್ರ ಕೊಡಲಿಲ್ಲ. ಅದು ಯಾವ ಕೊಡ್ತಾನೆ ಕೇಳ್ಕೊಂಬತ್ತೀನಿ. ಅಮ್ಮ ಅಮ್ಮ, ಹಾಗೇನೆ ನನ್ನ ಮೊಬೈಲ್ಗೆ ರೀಚಾರ್ಜ್ ಮಾಡಿಸೆ. ಯಾಕೋ ಟಿ ವಿ ಅಂತೂ ಬರ್ತಾ ಇಲ್ಲ, ಮೊಬೈಲಲ್ಲಾರು ಇಂಟರ್ನೆಟ್ ಹಾಕ್ಕೊಂಡು ಹಾಡೋ ಸೀರಿಯಲ್ಲೋ ಸಿನಿಮಾನೋ ನೋಡ್ತೀನಿ. ಹಾಂ, ನಾನಿವಾಗ ಹೋಗ್ತಾ ಇರೋದು ಬ್ಯಾಂಕಿಗಲ್ಲ, ರೇಷನ್ ಅಂಗಡಿಗೆ. ಅದು ಬಿಟ್ಟು ಯಾಕೆ ಇಸ್ಕೊಂಬರಕ್ಕೆ ಕೆಲಸ ನೋಡಿ ಬಾಂಚ್ಕೊಂಡು. ನೀನೆಲ್ಲಿಗೆ ಆ ಕಡೆ ಹೋಯ್ತಾ ಇದ್ಯಾ? ಹೋಗೋಣ ಕರಿ ಅಂತ ಹೇಳಿಲ್ವಾ? ಅಯ್ಯ, ಮನ್ ತುಂಬ ಹೆಣ್ಮಕ್ಳಮ್ಮ, ಒಂದು ಹೇಳಿದ ಮಾತು ಕೇಳಲ್ಲ. ಅಮ್ಮ, ಸುಮ್ಮನೆ ನಾನು ಯಾಕೆ ಉಗುರ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರಂತೆ, ಆಗೋದೇ ಹೇಳ್ತಿದ್ಯಲ್ಲೇ. ಹಾಂ, ಹಂಗಂದ್ರೇನೆ? ಹೆಂಗಿರೋ ರೇಷನ್ ಅಂಗಡಿಗೆ ಹೋಗ್ಬೇಕು ಅಂತ ಆಚೆಗೆ ಹೋಗ್ತೀಯ, ಹಾಗೆ ಕತ್ತನ ಒಂಚೂರು ಮೇಲೆತ್ತಿ ಬಲಕ್ಕೆ ತಿರುಗಿಸ್ಬಿಟ್ಟು ಸುಧಾ ಆಂಟಿ ಮನೆ ಕಡೆ ವನಿತಾ ಅಂದರೆ ಅಕ್ಕ ಕೆಳಗೆ ಇಳಿತಾಳಲ್ಲ. ಆಹಾ, ಈ ಬುದ್ಧಿವಂತಿಕೆ ಆ ಓದೋದ್ರಲ್ಲಾರು ತೋರಿಸಿದ್ರೆ ಇಷ್ಟೊತ್ತಿಗೆ ಅಚ್ಚುಕಟ್ಟಾಗಿ ಒಳ್ಳೆ ಕೆಲಸದಲ್ಲಾರು ಇರ್ತಿದ್ದೆ. ಇದಕ್ಕೆಲ್ಲ ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಗಳ ಬುದ್ಧಿ. ಅಮ್ಮ, ನಿಮ್ಗೊಂದು ವಿಷಯ ಗೊತ್ತಿಲ್ವಾ? ಈಗಿನ ಕಾಲದಲ್ಲಿ ಓದಿರೋರ್ಗಿಂತ ಓದಿಲ್ಲದೆ ಇರೋರೇ ಜಾಸ್ತಿ ಉದ್ಧಾರ ಆಗಿರೋದು. ಏನಂತೀರಾ?
ಏಯ್ ಸುನೀತಾ, ಬಾಯಿ ಮುಚ್ಕೊಂಡು ನನ್ನ ಚಿಪ್ಸ್ ಕೊಡೆ. ಅಮ್ಮ, ನಿನ್ ಚಿಕ್ಕ ಮಗಳು ಕೇಳ್ತಿಲ್ಲ, ಎದ್ ಬಂದ್ಲು, ಏನೋ ಕೇಳ್ತಾವಳೆ, ಕೊಡ್ಸು. ಲೇ, ನನ್ನ ಅಮ್ಮನೆಲ್ಲ ಕೇಳಿದ್ದು ನಿನ್ನ ಕಣೆ. ಏನೇ ನಿಂದು? ನಾನು ಮಲಗಿದಾಗ ನನ್ನ ದಿಂಬಡಿಗಡೆ ಚಿಪ್ಸ್ ಇಟ್ಬಿಟ್ಟು ಮಲ್ಕೊಂಡ್ರೆ ನೀನು ಅದನ್ನ ಎತ್ಕೊಂಡು ತಿನ್ಬಿಟ್ಟಿದ್ಯಾ ಆಗ್ಲೇ? ಅಯ್ಯೋ ಅದೇನೆ, ನೀನು ದಿಂಬಡಿಗಡೆ ಇಟ್ಬಿಟ್ಟು ಮಲ್ಕೊಂಡ್ರೆ ನೀನು ಎದ್ದಳೋಷ್ಟ್ರೊಳಗಡೆ ಅದೆಲ್ಲ ನುಚ್ಚಾಗೋಗಲ್ವಾ, ನಿನ್ನ ತಲೆ ಎಲ್ಲ ಒದ್ದಾಡ್ಕೊಂಡು? ಅದಕ್ಕೇನೆ ಹಾಳಾಗೋಕೆ ಮುಂಚೆ ಯಾರು ತಿಂದ್ರೆ ಒಳ್ಳೇದು ಅಂತ ಅಮ್ಮ ಹೇಳ್ತಾಳಲ್ವಾ, ಅದಕ್ಕೆ ನಾನು ಎತ್ಕೊಂಡು ತಿಂದೆ. ಮುಚ್ಚೆ ಬಾಯಿ, ಈಗ ಎರಡು ಕೊಟ್ರೆ ನೋಡು, ನನ್ನ ಚಿಪ್ಸ್ ನನಗೆ ಕೊಟ್ರೆ ಸರಿ. ನೀನು ಇಂಥ ರಾಕ್ಷಸಿ ಅಂತಾನೆ ನಾನು ಎಲ್ಲೂ ಇಟ್ಕೊಳ್ದೆ ನನ್ನ ದಿಂಬಾಡಿ ಇಟ್ಟಿದ್ದು, ಅದನ್ನೇ ಎತ್ಕೊಂಡು ತಿಂದವಳೆ ನೋಡಮ್ಮ ಇವಳು. ಲೇಲೆ ಮುಚ್ಚರೆ ಬಾಯಿ, ಎಷ್ಟೇ ಕಿತ್ತಾಡೋದು, ಏನಂತಾರೆ ನಮ್ಮನ್ನ? ತಲೆಯಲ್ಲಿ ಬುದ್ಧಿ ಇಲ್ವೇನೆ ಸುನೀತಾ ನಿನಗೆ? ಎಷ್ಟು ದೊಡ್ಡವಳಾಗಿದ್ಯಾ, ಆ ಚಿಕ್ಕ ಹುಡುಗಿ ಚಿಪ್ಸ್ ತಿಂದಿದ್ಯಲ್ಲ. ಅಮ್ಮ ನೀನು ನನ್ನ ಭಯಂಗಿಲ್ಲ, ಯಾವಾಗಲೂ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಅವಳು ಮಾತ್ರ ಕೊಡಿಸ್ತೀಯ, ನಮ್ಗೇನು ದೊಡ್ಡವರಾದ್ರೆ ಹೊಟ್ಟೆ ಇರಲ್ವಾ, ನಾವು ತಿನ್ಬೇಕು ಅಂತ ಕೇಳಲ್ವಾ? ಅಯ್ಯೋ ರಾಮ, ಲೇ ಪ್ರಣತಿ ಮುಚ್ಚೆ ಬಾಯಿ, ದೊಡ್ಡವರು ಒಂದು ಮರ್ಯಾದಿಲ್ಲ ಏನಂತ ಹೆಂಗೆ ಬಡ್ಕೊಂತ ಇದೆಯಾ ಒಂದು ಚಿಪ್ಸ್ ಪ್ಯಾಕೆಟ್ಗೆ? ಹ್ಞೂ ಅವಳು ತಿನ್ಬಿಟ್ಲು, ಇವಾಗ ನೀನು ನನಗೆ ಹೇಳಕ್ ಬಾ, ನನಗೆ ಹೊಸ ಚಿಪ್ಸ್ ಪ್ಯಾಕೆಟ್ ಬೇಕು ಕೊಡ್ಸು ನೀನು. ಲೇ ಅವಳು ತಿಂದಿದ್ದಕ್ಕೆ ನಾನು ಯಾಕೆ ಕೊಡಿಸ್ಲಿ? ಹಾಂ ಅವಳನ್ನ ಬೈಬೇಡ ಅಂತ್ಯಾ, ಅವಳನ್ನ ಬೈದ್ರೆ ನಿನ್ನ ಚಿಪ್ಸ್ ವಾಪಸ್ ಬರುತ್ತಾ? ಕೇಳಮ್ಮ ಹಂಗೆ. ಹ್ಞೂ ಕೇಳ್ತಾರೆ, ಮುಚ್ಚೆ ಬಾಯಿ. ಏನ್ ತಿಂಡಿ ತಂದಿಟ್ಕೊಂಡಿದ್ರು ನನ್ನ ಸ್ಕೂಲ್ ಬ್ಯಾಗು ಬಿಡಲ್ಲ, ಚೆಕ್ ಮಾಡ್ಕೊಂಡು ತಿಂತಾಳೆ, ಹೊಟ್ಟೆ ಬಾಕಿ. ಲೇಲೇ ಸುನೀತಾ, ಆ ಚಿಕ್ಕ ಹುಡುಗಿ ಚಾಕ್ಲೇಟ್ನ ಬಿಡ್ದಂಗೆ ತಿಂತೀಯನಿ? ಹ್ಞೂ ಮತ್ತೆ ಹೊಟ್ಟೆ ಹಶ್ವಾಗುತ್ತೆ, ತಿಂಡಿ ಕಾಸು ಕೊಡು ಅಂದ್ರೆ ಕೊಡ್ತೀಯ ನೀನು? ಅಯ್ಯೋ ಹಾಳಾದ್ರ ಚಿಕ್ಕ ಹುಡುಗರೇನೆ ನೀವು ತಿಂಡಿ ತಿನ್ನಕ್ಕೆ? ಸರಿ ಸರಿ, ನಿಮ್ಮ ಜೊತೆ ಆಡ್ಕೊಂಡು ಕುತ್ಕೊಂಡೆ ರೇಷನ್ ಅಂಗಡಿಯಲ್ಲಿ ಬಾಕ್ಲಾಕೊಂಡು ಹೋಗ್ತಾನೆ. ನಡಿಯೇ, ಇನ್ನೂ ಯಾಕೆ ನಿಂತಿದ್ಯಾ? ಅಮ್ಮ ಹೇಳಿ ಗೊತ್ತಾಗ್ಲಿಲ್ವಾ? ಲೇಟಾರೆ ರೇಷನ್ ಅಂಗಡಿ ಬಾಕ್ಲಾಕೊಂಡು ಹೋಗ್ತಾನೆ. ಅಮ್ಮ ರೇಷನ್ ತರಕ್ಕೆ ಹೋಗ್ಲಿ, ನೀನೋಗು, ಇನ್ನೊಂಚೂರು ನಿದ್ದೆ ಇರ್ಬೇಕೇನೋ ಮಾಡ್ಕೊಂಬಿಡು. ಪಾಪ ಚಿಪ್ಸ್ ಕನ್ಸಿಗೆ ಎದ್ಬಿಟ್ಟಿರ್ತೀಯ ಅರ್ಧ ನಿದ್ದೆಗೆ. ಅಮ್ಮ ಈಗ ನಂಗೆ ಹೊಸ ಚಿಪ್ಸ್ ಪ್ಯಾಕೆಟ್ ಕೊಡ್ಸುರೆ ಸರಿ, ಕೊಡ್ಸಿಲ್ಲ ಅಂದ್ರೆ ಏನು ಮಾಡ್ತೀಯಾ? ನನಗೆ ಗೊತ್ತು ಏನು ಮಾಡಬೇಕು ಅಂತ. ನೀನು ಮೊನ್ನೆ ಹೊಸ ಲಿಪ್ಸ್ಟಿಕ್ ತಂದಿಕ್ಕಿರೋದು ನಾನು ನೋಡಿದ್ದೀನಿ. ಆ ಅದಾ, ಅಯ್ಯೋ ನೀನು ಅದನ್ನ ಮಾತ್ರ ಮುಟ್ಬೇಡ, ಆಮೇಲೆ ನಾನು ಸುಮ್ಮನೆ ಇರಲ್ಲ, ಆಮೇಲೆ ನಿನ್ನ ಪೆನ್ಗಳೆಲ್ಲ ಮುರಿದಾಕ್ಬಿಡ್ತೀನಿ. ಹಾಂ ನೀನು ಮುರಿಯೋರ್ಗು ನಾನು ಕಡಲೆಪುರಿ ತಿಂತಾ ಇರ್ತೀನಿ. ನಾನು ಚಿಪ್ಸ್ ಪ್ಯಾಕೆಟ್ ಕೊಟ್ಟರೆ ಸರಿ ಇವಾಗ ನೀನು. ಲೇ ನಿಮ್ಮಿಬ್ರಿಗೂ ಕೆಲಸ ಇಲ್ವಲ್ಲ, ಅದಕ್ಕೆ ಒಂದು ಚಿಪ್ಸ್ ಪ್ಯಾಕೆಟ್ಗೆ ಹಿಂಗೆ ಮನೆ ಬಿದ್ದ ಹೋಗಂಗೆ ಬಡ್ಕೊಂತಾ ಇದ್ದೀರಾ ಹಳದರ. ಲೇ ಸುನೀತಾ, ಹೋಗೆ ರೇಷನ್ ಅಂಗಡಿಗೆ ಹೋಗಿ ಅಕ್ಕಿ ತಗೊಂಬೋಗೆ. ಲೇ ಪ್ರಣೀತಾ, ಬಕ್ಲು ಕಸ ಹೊಡಿಯೆ. ಹಾಂ ಅಮ್ಮ, ಅದು ಹೋಮ್ವರ್ಕ್ ಐತೆ, ನಾಳೆ ಅರ್ಜೆಂಟಾಗಿ ಕೊಡಬೇಕು, ನಾನು ಹೋಗ್ತೀನಿ ಹೋಮ್ವರ್ಕ್ ಮಾಡ್ತೀನಿ. ಹಾಂ ನಾನು ಅಷ್ಟು ದೂರ ರೇಷನ್ ಅಂಗಡಿಗೆ ಹೋಗಿ ರೇಷನ್ ಎತ್ಕೊಂಬರ್ಬೇಕಾ? ಆಗಲ್ಲಪ್ಪ. ಆ ಅಮ್ಮ ಆವಾಗಲೇ ಅಕ್ಕನ ಕರೆಯೋಕ್ಕಿಲ್ಲಲ್ಲ, ನಾನು ಕರಿತೀನಿ. ಬಾ ಬಾ ಬಾಬಾ, ಹೆಣ್ಮಕ್ಳ ಇವರು ಭಾನುವಾರ ಆಯ್ತು ಅಂತ ಮನೆಯಲ್ಲ ಧ್ವಂಸ ಮಾಡಿರ್ತಾರೆ, ಕಿತ್ತಾಡ್ಕೊಂಡು ನನ್ನ ತಲೆ ಎಲ್ಲ ಕೆಡಿಸ್ಬಿಡ್ತಾರೆ. ಅಯ್ಯೋ ಈ ಜಡೆ ಒಂದು ಬತ್ತಾ ಬತ್ತಾ ಕೋತಿ ಬಾಳ್ದಂಗೆ ಆಗೋಯ್ತು. ಏನು ಮಾಡೋದು, ಇವ್ರುಗಳ ಹತ್ರ ಎಣಿಗೆ ಎಣಿಗೆ ಅಂದ್ರೆ ನನ್ನ ಕೂದಲು ಹೋಯ್ತು. ಪಾರ್ವತಕ್ಕ ಏನು ಮಾಡ್ತಾ ಇದ್ದೀರಿ? ವಾ ಶ್ರೀದೇವಿ ಅಲ್ಲೇ ಬಂದ ಬಾ. ಆಯ್ತು ತಲೆ ಬಾಚ್ಕೋತಾ ಇದ್ದೆ. ಅಯ್ಯೋ ತಲೆಯಲ್ಲಿ ಎಡೆ ಸೇರ್ಕೊಬಿಟ್ಟು ಹಿಂಸೆ ಇಕ್ತಾ ಇದ್ದು, ಅದಕ್ಕೆ ಹಸಿ ತಡ ಆಗೋಯ್ತು. ಎಲ್ಲ ಬ್ಯಾಗ್ ತಂದೆ ಇಲ್ಲ? ಅಯ್ಯೋ ಪಾರ್ವತಕ್ಕ, ಅದನ್ನೇ ಹೇಳೋಣ ಅಂತ ಬಂದೆ. ಹೋದ ತಿಂಗಳು ನೀವು ನಮ್ಮ ಬ್ಯಾಗಲ್ಲೇ ಅಕ್ಕಿ ಇಸ್ಕೊಂಡಿದ್ರಲ್ಲ, ಆ ಬ್ಯಾಗ್ ನಿಮ್ಮನೇಲೆ ಐತೆ ಅಂತ ಹೇಳಿ ನಾನು ಬ್ಯಾಗ್ ತರಲಿಲ್ಲ. ನನಗೂ ಸೇರಿಸಿ ನೀನೇ ತಗೊಂಬಿಡು. ಹಾಂ ಕೊಟ್ಟಿದ್ದ ಬ್ಯಾಗ? ಅಯ್ಯೋ, ಅದನ್ನೇ ನೆನ್ಸ್ಕೊಂಡು ಬಂದಿದ್ಯಾ ತಾಯಿ. ಅದೆಲ್ಲಕ್ಕೂ ನೋಡ್ತೀನಿ ಇರು ಶ್ರೀದೇವಿ. ಹ್ಞೂ, ನೋಡು ಪಾರ್ವತಕ್ಕ, ಅದು ಆ, ನಮ್ಮ ಅಕ್ಕನ ಮನೆಗೆ ಮೈಸೂರಿಗೆ ಹೋಗಿದ್ದಾಗ ಆ ಭತ್ತ ಸಾಮಾನು ತಗೊಂಡಾಗ ಹತ್ತು ರೂಪಾಯಿ ಕೊಟ್ಟು ಆ ಬ್ಯಾಗ್ ತಗೊಂಡಿದ್ದೆ. ಹ್ಞೂ, ಅದಕ್ಕೇನೆ ಗಟ್ಮುಟ್ಟಿ ಬ್ಯಾಗು ಯಾಕೆ ಸುಮ್ಮನೆ ಅಂತ ತರಲಿಲ್ಲ ಬೇರೆ ಬ್ಯಾಗ. ಹತ್ತು ರೂಪಾಯಿ ಬ್ಯಾಗ? ಹಾಂ, ಸರಿ ಆಯ್ತು, ತಗೋಬತ್ತೀನಿ ನೋಡಿ ಚಪ್ಪಲಿ ಹಾಕು. ಅಯ್ಯೋ, ಮುಸಂಜೆ ಮನೆಗೆ ಬಂದಿದ್ದೀನಿ, ಹಂಗೆ ಕರ್ಕೊಂಡು ಹೋಯ್ತಾಳಲ್ಲ. ಪಾರ್ವತಕ್ಕ, ಕಾಪಿ ಆಯ್ತಾ ನಿಂದು? ಅಯ್ಯೋ ಶ್ರೀದೇವಿ, ಆಲ್ಕತೆ ಯಾಕೆ ಹೇಳ್ತೀಯ? ಬೆಳಿಗ್ಗೆ ಅರ್ಧ ಲೀಟರ್ ತಂದಿದ್ದೆ. ನಮ್ಮ ಮೋನಿದ್ದು ಕಾಪಿ ಮಾಡಕ್ ಬಿಟ್ರೆ ಒನ್ ಟೈಮಿಗೆ ಖಾಲಿ ಹಾಕ್ಬಿಟ್ಟು ಇನ್ನು ಅರ್ಧನ ಎಪ್ಪಾಕಿ ಖಾಲಿ ಮಾಡಿ ಕೊಡೆ. ಹಾಂ ಹಾಂ ಸರಿಯಾದವಳು ಇವಳು ಶ್ರೀದೇವಿ ಅಲ್ಲ, ಮೂದೇವಿ. ಇವಳ್ದು ಹತ್ತು ರೂಪಾಯಿ ಬ್ಯಾಗ್ ಲೆಕ್ಕ ಅಂತೆ, ನಮ್ಮ ಮನೇಲಿ ಬಿಟ್ಟು ಕಾಪಿ ಟೀ ಬೇಕಂತೆ.